ನಮಸ್ಕಾರ, ನಾನು ನಿಮ್ಮ ಶರತ್ ಲೋಹಿತಾಶ್ವ.
ದುಡ್ಡಿನ ದುರಾಸೆಗೆ ಬಿದ್ದರೆ ಸೆನ್ಸಿಬಲ್ ನಟ ಶರತ್ ಲೋಹಿತಾಶ್ವ.
ರಮ್ಮಿ, ಜಂಗ್ಲಿ ರಮ್ಮಿಯಲ್ಲಿ ಮಾತ್ರ ಆಡಿ. ಈಗಲೇ ಆಪ್ನ ಡೌನ್ಲೋಡ್ ಮಾಡಿ.
ಎಲ್ಲ ಬಿಟ್ಟು ಭಂಗಿ ನೆಟ್ಟ ಅನ್ನೋ ಹಾಗೆ ಮನೆ ಹಾಳು ರಮ್ಮಿ ಪ್ರಚಾರ ಇವರಿಗೆ ಬೇಕಿತ್ತ?
ಜಂಗ್ಲಿ ರಮ್ಮಿ, ಜಂಗ್ಲಿ ರಮ್ಮಿ.
ಲೆಕ್ಕವಿಲ್ಲದಷ್ಟು ಮನೆಗಳನ್ನ ಮಸಣ ಮಾಡಿದ ಜೂಜಾಟಕ್ಕೆ ಇವರು ರಾಯಭಾರಿಯಾಗಬೇಕಿತ್ತ?
ಬೆಟ್ಟಿಂಗ್ ಆ್ಯಪ್ ಜಾಸ್ತಿ ಕೊಡ್ತಾರೆ ದುಡ್ಡು. ಜನಗಳು ನಮಗೆ ದುಡ್ಡು ಕೊಡ್ತಾರೆ, ಹೆಸರು ಕೊಡ್ತಾರೆ. ಬದ್ಲಿಗೆ ನಾವು ಬೆಟ್ಟಿಂಗ್ ಆ್ಯಪ್ ಕೊಟ್ರೆ ಅವ್ರಿಗೆ ಅದು ಸರಿ ಹೋಗಲ್ಲ. ಅದು ಮಾಡಬಾರ್ದು ಸರ್.
First Voice News ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ದುಡ್ಡು ದುಡ್ಡು ದುಡ್ಡು, ಇದು ಮನುಷ್ಯನಿಂದ ಏನನ್ ಬೇಕಾದ್ರೂ ಕೂಡ ಮಾಡಿಸುತ್ತೆ ಅನ್ನೋದು ಹೊಸ ಸಂಗತಿ ಏನಲ್ಲ. ಆದ್ರೆ ಕೇವಲ ದುಡ್ಡಿಗಾಗಿ ಇನ್ನೊಬ್ಬರ ಮನೆಯನ್ನ ಹಾಳು ಮಾಡಿ ತನ್ನ ಮನೆಯನ್ನ ಬೆಳಗಿಸಿಕೊಳ್ಬೇಕು ಅನ್ನೋ ಮನೋಭಾವ ನಿಜಕ್ಕೂ ಕೂಡ ಅಸಹನೀಯ. ಅದರಲ್ಲೂ ಕೆಲವು ಕ್ರಿಕೆಟ್ ಆಟಗಾರರು, ಸಿನಿಮಾ ನಟನಟಿಯರು ಆನ್ಲೈನ್ ರಮ್ಮಿ ಆಟಕ್ಕೆ ಪ್ರಚೋದನೆ ನೀಡುವುದರ ಮೂಲಕ ಲೆಕ್ಕವಿಲ್ಲದಷ್ಟು ಮನೆಗಳ ದೀಪವನ್ನ ಆರಿಸಿದ್ದಾರೆ.
आप भी ट्राई कीजिए। रमी बोले तो जंगली rummy. Download the app now.
ಅವರನ್ನ ಬೆಳೆಸಿದ ಜನರನ್ನೇ ಜೂಜಿಗೆ ಬಲಿ ಕೊಟ್ಟು ತಮ್ಮ ಜೇಬನ್ನ ತುಂಬಿಸ್ಕೊಳ್ಳೋ ಈ ಪ್ರಸಿದ್ಧರಿಗೆ ಸ್ವಲ್ಪವಾದ್ರೂ ಸಾಮಾಜಿಕ ಕಾಳಜಿ ಇದ್ದಿದ್ರೆ ಇಂತಹ ಮನೆ ಮುರುಕ ಜಾಹೀರಾತುಗಳಲ್ಲಿ ಭಾಗವಹಿಸ್ತಾ ಇರಲಿಲ್ಲ. ಈ ರಮ್ಮಿಯನ್ನು ಜೂಜಾಟ ಆಡಿಸೋ ಸಂಸ್ಥೆಗಳು ಸ್ಕಿಲ್ ಗೇಮ್ ಹೆಸರಲ್ಲಿ ಸರ್ಕಾರ ಹಾಗೂ ಕಾನೂನನ್ನ ದಿಕ್ಕು ತಪ್ಪಿಸಿ ಇವತ್ತು ನೂರಾರು ಸಾವಿರಾರು ಕೋಟಿಗಳನ್ನ ಬಾಚಿಕೊಳ್ತಿದ್ದಾರೆ.
ಈಗಲೇ ರಮ್ಮಿ ಟೈಮ್ ಡೌನ್ಲೋಡ್ ಮಾಡಿ. ಇದು ISO ಮತ್ತೆ RNG certified platform.
ಪ್ರಸಿದ್ಧ ವ್ಯಕ್ತಿಗಳಿಗೆ ಕೋಟಿ ಕೋಟಿ ಕೊಟ್ಟು ಇದರ ಪ್ರಚಾರವನ್ನ ಮಾಡಿಸ್ತಾರೆ ಅಂದ್ರೆ ಇವರ ಆದಾಯ ಯಾವ ಮಟ್ಟಕ್ಕೆ ಇರಬಹುದು ಅನ್ನೋದನ್ನ ನೀವೇ ಊಹೆ ಮಾಡಿ. ಅಂದಮೇಲೆ ಇವರಿಗೆ ಹಣ ಬರೋದಾದ್ರೂ ಎಲ್ಲಿಂದ? ಆ ಹಣ ಬರೋದು ಎಲ್ಲಿಂದನೂ ಅಲ್ಲ, ಇದೇ ಸಿನಿಮಾ ನಟರು ಹಾಗೂ ಕ್ರಿಕೆಟ್ ಆಟಗಾರರ ಮಾತನ್ನ ನಂಬಿ ವ್ಯಸನಕ್ಕೊಳಗಾಗಿ ಜೀವನವನ್ನೇ ಹಾಳು ಮಾಡಿಕೊಳ್ಳುವಂತಹ ಜನರ ದುಡ್ಡೇ ಇವರೆಲ್ಲರ ಆದಾಯ. ಆ ಜಾಹೀರಾತಿನ ಕೊನೆಯಲ್ಲಿ ಈ ಆಟ ವ್ಯಸನಕ್ಕೆ ಕಾರಣವಾಗಬಹುದು, ಆರ್ಥಿಕ ಅಪಾಯವನ್ನ ತರಬಲ್ಲದು ಅಂತ ಅವರೇ ಹೇಳೋದನ್ನ ಕೂಡ ದುಡ್ಡಿನ ದುರಾಸೆಗೆ ಬಿದ್ದ ಈ ದೊಡ್ಡ ಮನುಷ್ಯರು ಅರ್ಥ ಮಾಡ್ಕೊಳ್ಳೋದಿಲ್ಲ.
என் பையன் செல்லை திறந்தாவே ரம்மி ரம்மி ரம்மின்னு தாங்குது. எனக்கு இது தெரியாது.
ಆದ್ರೆ ಆಶ್ಚರ್ಯ ಅನ್ಸಿದ್ದು ಇಂತಹ ಒಂದು ಜಾಹೀರಾತಿನಲ್ಲಿ ನಟ ಶರತ್ ಲೋಹಿತಾಶ್ವ ಅವರು ಇದನ್ನ ಪ್ರಚಾರ ಮಾಡಿದ್ದನ್ನ ನೋಡಿದಾಗ.
ಏನಂದ್ರಿ? ನಿಮ್ಮ ರಮ್ಮಿ ಆಪ್ಗಳಲ್ಲಿ ಕಂಪ್ಯೂಟರು ನಿಜವಾದ ಜನರ ಜೊತೆಲಿ ಆಡ್ತಿಲ್ಲ ಅಂತ ನಂಬ್ಕೊಂಡಿದ್ದೀರಾ?
ಇವರು ಸಿನಿಮಾದ ಪಾತ್ರಗಳನ್ನು ಒಪ್ಕೊಳ್ಳುವಾಗ್ಲೇ ಅಳೆದು ತೂಗಿ ನಂತರ ಒಪ್ಕೊಳ್ತಾರೆ. ಪಾತ್ರದ ಒಂದೊಂದು ಸಂಭಾಷಣೆಯನ್ನ ಕೂಡ ಅದು ಸೂಕ್ತವೋ ಅಲ್ವೋ ಅಂತ ಯೋಚನೆ ಮಾಡೋ ಕಲಾವಿದರು ಅನುಮಾನ ಬಂದಾಗ ನಿರ್ದೇಶಕರ ಜೊತೆ ಚರ್ಚೆ ಮಾಡಿ ನಂತರ ಅದನ್ನ ಹೇಳುವಂತವ್ರು. ಇದು ಅವರ ತಂದೆ ಲೋಹಿತಾಶ್ವ ಅವರ ವಿದ್ಯಾರ್ಜನೆ, ಜ್ಞಾನ ಹಾಗೂ ಕಾಳಜಿಯಿಂದ ಬಂದಂತಹ ಸಂಸ್ಕಾರ ಅಂತ ನಾವು ಭಾವಿಸಿದ್ದು ಎಷ್ಟು ದಿನ ತಪ್ಪಾಗಿ ಕಂಡಿರ್ಲಿಲ್ಲ.
ಏ, ನಿಮ್ಗೇನ್ ಬುದ್ಧಿ ಇಲ್ವಾ?
ಜೊತೆಗೆ ಶರತ್ ಲೋಹಿತಾಶ್ವ ಅವರು ತುಂಬಾ ಜವಾಬ್ದಾರಿಯುತ ಸೆನ್ಸಿಬಲ್ ನಟ ಅನ್ನೋ ಒಂದು ಭಾವನೆ ಕೂಡ ಎಲ್ಲರಲ್ಲಿಯೂ ಇತ್ತು. ಇವರು ಕೇವಲ ಹಣಕ್ಕಾಗಿಯೇ ಅಭಿನಯಿಸುವುದಾಗಿದ್ರೆ ಇನ್ನು ನೂರಾರು ಸಿನಿಮಾಗಳಲ್ಲಿ ಅಭಿನಯಿಸಬಹುದಾಗಿತ್ತು. ಹೀಗೆ ತನ್ನದೇ ಆದಂತಹ ಒಂದು ಗೌರವದ ಸ್ಥಾನ ಪಡ್ಕೊಂಡಿದ್ದ ಶರತ್ ಲೋಹಿತಾಶ್ವ ಇಂತಹ ಒಂದು ಜೂಜಾಟದ ಜಾಹೀರಾತಿನಲ್ಲಿ ಕಾಣಿಸಿಕೊಂಡಿದ್ದು ನಿಜಕ್ಕೂ ಕೂಡ ಆಶ್ಚರ್ಯ ಹುಟ್ಟಿಸಿತ್ತು.
ರಮ್ಮಿ ಜಂಗ್ಲಿ ರಮ್ಮಿಯಲ್ಲಿ ಮಾತ್ರ ಆಡಿ.
ಈ ಆನ್ಲೈನ್ ರಮ್ಮಿ ಅನ್ನೋ ಇಸ್ಪೀಟಾಟ ಅದೆಷ್ಟೋ ಮನೆಗಳನ್ನೇ ಹಾಳು ಮಾಡಿದೆ. ಅದೆಷ್ಟೋ ಜನ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಎಷ್ಟೋ ಜನ ಇದಕ್ಕೆ ಹಣ ಹೊಂದಿಸೋದಕ್ಕಾಗಿ ಹೆಂಡತಿ ಮಕ್ಕಳನ್ನೇ ಹೊಡೆದು ಸಾಯಿಸೋ ಹಂತಕ್ಕೆ ಹೋಗಿದ್ದಾರೆ. ಇದೇ ಕಾರಣಕ್ಕೆ ಕೊಲೆ ಸುಲಿಗೆಗಳು ಕೂಡ ನಡೆದಿದೆ. ಈ ಚಟಕ್ಕೆ ಬಲಿಯಾದಂತಹ ವ್ಯಕ್ತಿಗಳಿಂದಾಗಿ ಕುಟುಂಬದಲ್ಲಿ ಕಲಹ, ಜಗಳ, ವಿಚ್ಛೇದನೆಗಳೇ ನಡೀತಾ ಇದೆ. ಈ ಜೂಜಿನ ಹುಚ್ಚಿಗೆ ಬಿದ್ದು ಜೀವನವನ್ನೇ ಹಾಳು ಮಾಡ್ಕೊಳ್ತಾ ಇರೋರಿಗಂತೂ ಲೆಕ್ಕವೇ ಇಲ್ಲ.
ಹತ್ತಾರು ಕುಟುಂಬಗಳು ತಮ್ಮ ಜೀವನಗಳನ್ನ ಕಳ್ಕೋತಾರೆ, ನೇಣುಗಳು ಹಾಕೊಳ್ಳುವಂತ ಪರಿಸ್ಥಿತಿ ಬರ್ತದೆ. ಇವತ್ತಿದೆಲ್ಲಕ್ಕೂ ಕಾರಣ ವ್ಯವಸ್ಥಿತವಾದ ರೀತಿಯಲ್ಲಿ ಈ ಆನ್ಲೈನ್ ಗ್ಯಾಮ್ಲಿಂಗ್ ನಡೀತಾ ಇದೆ.
ಸಮಾಜದಲ್ಲಿ ಇಷ್ಟೆಲ್ಲ ಅಪಾಯವನ್ನ ತಂದೊಡ್ತಾ ಇರುವಂತಹ ಈ ರಮ್ಮಿ ಜೂಜಾಟವನ್ನ ಪ್ರಚಾರ ಮಾಡ್ತಾ ಈಗಲೇ ಆಪ್ ಡೌನ್ಲೋಡ್ ಮಾಡಿಕೊಂಡು ಜೂಜಾಟ ಆಡಿ ಅಂತ ಶರತ್ ಲೋಹಿತಾಶ್ವ ಹೇಳ್ತಿದ್ದಾರೆ.
ಈಗಲೇ ಆಪ್ನ ಡೌನ್ಲೋಡ್ ಮಾಡಿ. ರಮ್ಮಿ ಅಂದ್ರೆ ಜಂಗ್ಲಿ ರಮ್ಮಿ.
ಈ ಶರತ್ ಲೋಹಿತಾಶ್ವ ಅವರಂತಹ ಜವಾಬ್ದಾರಿ ಹಾಗೂ ಕಾಳಜಿ ಇರುವಂತಹ ವ್ಯಕ್ತಿಗಳ ಪ್ರಜ್ಞೆಯನ್ನೂ ಖರೀದಿ ಮಾಡುವ ಈ ಅನ್ಯಾಯದ ಹಣದ ಹಿಂದೆ ಅದೆಷ್ಟು ಜನರ ನಿಟ್ಟುಸಿರಿದೆಯೋ ಗೊತ್ತಿಲ್ಲ, ಅದೆಷ್ಟು ಜನರ ಕಣ್ಣೀರಿದೆಯೋ ಗೊತ್ತಿಲ್ಲ.
నేను గత 4 నెలల నుంచి చాలా సఫర్ అవుతున్నా. దానికి కారణం ఆన్లైన్ బెట్టింగ్.
ಇನ್ನು ಇದಕ್ಕೆ ಸರ್ಕಾರವೇ ಅನುಮತಿ ಕೊಟ್ಟಿದೆ, ಹಾಗಾಗಿ ನಾನು ಪ್ರಚಾರ ಮಾಡಿದ್ರೆ ತಪ್ಪೇನು ಅನ್ನೋ ಸ್ವಾರ್ಥಿಗಳು ಕೂಡ ಇದ್ದಾರೆ. ಸರ್ಕಾರ ಸಾರಾಯಿಯನ್ನು ಮಾರಾಟ ಮಾಡುತ್ತೆ, ಸಿಗರೇಟು ಗುಟ್ಕಾಗಳ ಮಾರಾಟಕ್ಕೂ ಅನುಮತಿಯನ್ನ ಕೊಟ್ಟಿದೆ. ಮುಂದೊಂದಿನ ವೇಶ್ಯಾವಾಟಿಕೆಗೂ ಕಾನೂನಿನ ಮಾನ್ಯತೆ ಕೊಟ್ಟರೂ ಕೊಡಬಹುದು. ಸರ್ಕಾರ ಅನುಮತಿ ಕೊಟ್ರೆ ನಾವು ಹಣಕ್ಕಾಗಿ ಏನ್ ಬೇಕಾದ್ರೂ ಮಾಡ್ತೀವಿ ಅನ್ನುವಂಥವ್ರು ನಾಳೆ ಅವಕಾಶ ಬಂದ್ರೆ ಇಂತಹ ಜಾಹೀರಾತುಗಳಲ್ಲಿಯೂ ಕಾಣಿಸ್ಕೊಂಡ್ರೂ ಆಶ್ಚರ್ಯ ಏನಿಲ್ಲ. ಸರ್ಕಾರ ಅನುಮತಿ ಕೊಟ್ರೆ ಕೈತುಂಬ ಹಣ ಸಿಗೋದಾದ್ರೆ ಇವರು ಹಂದಿಗಳ ಜೊತೆ ಕೊಚ್ಚಿಯಲ್ಲಿ ಬಿದ್ದು ಒದ್ದಾಡೋದಕ್ಕೂ ತಯಾರಾಗಿರ್ತಾರೆ. ಇಂತಹ ಕೊಳಕು ಮನಸ್ಥಿತಿ ಇರುವವರಿಗೆ ಅವರನ್ನ ಆದರ್ಶವಾಗಿ ನೋಡುವಂತಹ ಜನಸಾಮಾನ್ಯರ ಮನೆ ಹಾಳಾದ್ರೂ ಕಿಂಚಿತ್ತೂ ಚಿಂತೆಯಿಲ್ಲ. ತಮ್ಮ ಕುಟುಂಬ ಚೆನ್ನಾಗಿದ್ರೆ ಸಾಕು.
ಇನ್ನು ಕೇಳಬೇಕಾ? ರಮ್ಮಿ ಟೈಮ್ಗೆ 24/7 ಕಸ್ಟಮರ್ ಸಪೋರ್ಟ್ ಮತ್ತೆ ಸ್ಟ್ರಿಕ್ಟ್ ಫೇರ್ ಪ್ಲೇ ಪಾಲಿಸಿ ಅಂದ್ರೆ ರಮ್ಮಿ ಮಜಾ ಇರುತ್ತೆ, ಯಾವುದೇ ಸ್ಟ್ರೆಸ್ ಇಲ್ಲದೆ.
ಇನ್ನು ಕೆಲವರು ಬೇರೆಯವರ ಕಡೆ ಬೆರಳನ್ನ ತೋರಿಸಿ ಅವ್ರು ಪ್ರಚಾರ ಮಾಡಿಲ್ವಾ, ಇವ್ರು ಪ್ರಚಾರ ಮಾಡಿಲ್ವಾ, ಅಂಥವರೇ ಮಾಡಿದ್ಮೇಲೆ ನಾವೆಲ್ಲ ಏನ್ ಮಹಾ ಅಂತ ದೊಡ್ಡ ದೊಡ್ಡ ಹೆಸರುಗಳನ್ನ ಮುಂದಿಟ್ಟು ಪಲಾಯನ ಮಾಡುವವರು ಕೂಡ ಇದ್ದಾರೆ. ಇನ್ನು ಕೆಲವರು ರಾಮಾಯಣ ನೋಡಿ ಎಲ್ಲರೂ ಶ್ರೀರಾಮನಾಗಿ ಬದಲಾಗ್ತಾರಾ, ಮಹಾಭಾರತ ನೋಡಿ ಬುದ್ಧಿ ಕಲಿತಾರಾ ಅನ್ನೋ ಉದಾಹರಣೆ ಕೊಟ್ಟು ನೋಡೋ ಜನರಿಗೆ ಏನ್ ಮಾಡ್ಬೇಕು ಅನ್ನೋ ಬುದ್ಧಿ ಇರಬೇಕು ಅಂತ ವಾದ ಮಾಡೋರು ಕೂಡ ಇದ್ದಾರೆ. ಅದೇ ರೀತಿ ಈ ಶರತ್ ಲೋಹಿತಾಶ್ವ ಕೂಡ ನಾನು ಬಹುತೇಕ ಮಾಡಿರೋದು ಕೆಟ್ಟ ಕೆಟ್ಟ ವಿಲನ್ ರೋಲ್ಗಳನ್ನೇ, ಜನ ಅದರಿಂದ ಪ್ರಭಾವಿತರಾಗಿಲ್ಲ ಅಂದಮೇಲೆ ಈ ಜಾಹೀರಾತಿನಿಂದ ಪ್ರಭಾವಿತರಾಗ್ತಾರಾ ಅಂತ ಕೇಳಿದ್ರು ಕೂಡ ಕೇಳಬಹುದು. ಆದ್ರೆ ಸಿನಿಮಾದಲ್ಲಿ ಒಬ್ಬ ಕಲಾವಿದನಾಗಿ ಒಂದು ಪಾತ್ರ ಮಾಡೋದಕ್ಕೂ ಜಾಹೀರಾತುಗಳಲ್ಲಿ ಶರತ್ ಲೋಹಿತಾಶ್ವನೇ ಆಗಿ ವಿಚಾರವನ್ನ ಮಂಡಿಸೋದಕ್ಕೂ ತುಂಬಾ ವ್ಯತ್ಯಾಸ ಇದೆ.
ನಿಮ್ಮ ರಮ್ಮಿ ಆ್ಯಪ್ಗಳಲ್ಲಿ ಕಂಪ್ಯೂಟರು ನಿಜವಾದ ಜನರ ಜೊತೆಲಿ ಆಡ್ತಿಲ್ಲ ಅಂತ ನಂಬ್ಕೊಂಡಿದ್ದೀರಾ? ಅದಕ್ಕೆ ಆಧಾರ ಇಟ್ಕೊಂಡಿದ್ದೀರಾ?
ಅದೇ ರೀತಿ ಇಂತಹ ಜೂಜಾಟವನ್ನ ಪ್ರಚಾರ ಮಾಡುವವರಲ್ಲಿ ಇನ್ನೂ ಸಾಕಷ್ಟು ಜನ ಕಲಾವಿದರಿದ್ದಾರೆ. ಆದ್ರೆ ಶರತ್ ಲೋಹಿತಾಶ್ವ ಒಬ್ಬ ವಿಚಾರವಂತ, ಸರಿ ತಪ್ಪುಗಳ ವಿವೇಚನೆ ಇರುವಂತಹ ಒಬ್ಬ ಜವಾಬ್ದಾರಿಯುತ ವ್ಯಕ್ತಿ ಅಂತ ಇಷ್ಟು ದಿನ ಅಂದ್ಕೊಂಡಿದ್ದ ಕಾರಣಕ್ಕಾಗಿ ಮಾತ್ರ ಇಲ್ಲಿ ಶರತ್ ಲೋಹಿತಾಶ್ವ ಅವರನ್ನೇ ಗುರಿಯಾಗಿಸಿಕೊಂಡು ಪ್ರಶ್ನೆಯನ್ನ ಕೇಳಲಾಗಿದೆಯೇ ಹೊರತು ಬೇರೆ ಯಾವ ಕಾರಣಗಳು ಕೂಡ ಇಲ್ಲ. ನಮ್ಗೆ ಯಾಕೆ ಇವತ್ತಿಗೂ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್ ಅಥವಾ ಪುನೀತ್ ರಾಜ್ಕುಮಾರ್ ಅವರು ಆದರ್ಶವಾಗಿದ್ದಾರೆ ಅಂದ್ರೆ ಅವರ ಸಿನಿಮಾಗಳ ಕಾರಣಕ್ಕೆ ಮಾತ್ರ ಅಲ್ಲ, ಬೆಳೀತಾ ಬೆಳೀತಾ ಅವರ ಜೊತೆಗೆ ಸಾಮಾಜಿಕ ಜವಾಬ್ದಾರಿಯೂ ಕೂಡ ಬೆಳೆದಿತ್ತು. ಯಾರು ತಮ್ಮನ್ನ ಬೆಳೆಸಿದಾರೋ ಅವರಿಗೆ ವಿಷ ಕೊಡುವಂತಹ ಈ ರೀತಿಯ ಜಾಹೀರಾತು ಪ್ರಚಾರ ನಿಜಕ್ಕೂ ಇಂಥವರ ವ್ಯಕ್ತಿತ್ವಕ್ಕೆ ಹಿಡಿಯುವಂತಹ ಕೈಗನ್ನಡಿಯಾಗಿದೆ.
ನಾವು ಈಗ ಸೈಬರ್ ಕ್ರೈಮ್ ಪೊಲೀಸ್ ಆದಮೇಲೆ ಇಂಥ ಎಲ್ಲ ವೆಬ್ಸೈಟ್ಗಳನ್ನು ನಾವು ಅದನ್ನು ಗಮನ ಇಟ್ಟು ಭೇದಿಸಿ ಅದರ ಲಿಂಕನ್ನು ಪಡ್ಕೊಂಡು ಯಾರ್ಯಾರು ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ, ಯಾರು ಅಡ್ಮಿನಿಸ್ಟ್ರೇಟರ್ ಇದ್ದಾರೆ, ಏನಿದ್ದಾರೆ, ಇವೆಲ್ಲವನ್ನು ಕೂಡ ಕಂಡು ಹಿಡಿದ್ರೂ ಕೂಡ ಕಾನೂನಲ್ಲಿ ನಾವು ಆನ್ಲೈನ್ ಗೇಮ್ಗೆ ನಾವು ನಿಯಂತ್ರಣ ತರದೇ ಇದ್ದರೆ ಕಾನೂನು, ಅವ್ರು ಹೇಳಿದ್ರಲ್ಲ ಭಾಳಷ್ಟು ಜನ ಪೊಲೀಸರಿಗೆ ಗೊತ್ತಿದೆ ಅಂತ, ಗೊತ್ತಿದ್ರೂ ಕೂಡ ಕಾನೂನು ಇಲ್ದಂಗೆ ಆಗಿತ್ತು.
ಇವತ್ತು ಎಷ್ಟೋ ಜನ ಸಣ್ಣ ಸಣ್ಣ ಯೂಟ್ಯೂಬ್ ಚಾನೆಲ್ಗಳನ್ನ ಮಾಡುವ ಹುಡುಗರು ಕೂಡ ಅವರಿಗೆ ಕಷ್ಟ ಇದ್ರೂ ಇಂತಹ ಮನೆ ಹಾಳು ಜಾಹೀರಾತುಗಳನ್ನ ಮುಟ್ಟೋದೇ ಇಲ್ಲ. ಪ್ರೀತಿ ಕೊಟ್ಟ ಜನರಿಗೆ ನಾವು ನಂಜು ನೀಡಬಾರ್ದು ಅನ್ನೋ ಸಾಮಾನ್ಯ ಜ್ಞಾನ ಅವರಲ್ಲಿದೆ.
Betting app, online betting app ಅದೆಲ್ಲ ನಾನು ಮಾಡಲ್ಲ. ಅದು ಒಂದು ನಿಮಿಷ ಆ್ಯಡ್ ಹಾಕಿದ್ರೆ ಅವರು ಇಮಿಡಿಯೇಟ್ ಆನ್ ಕ್ಯಾಶ್ 70,000 80,000 ಕೊಟ್ಬಿಡ್ತಾರೆ. ಅದೆಲ್ಲ ನಾನು ಮಾಡಲ್ಲ, ಮುಂದೆನೂ ಮಾಡೋಕ್ಕೋಗಲ್ಲ. ಬೆಟ್ಟಿಂಗ್ ಆ್ಯಪ್ ಜಾಸ್ತಿ ಕೊಡ್ತಾರೆ, ದುಡ್ಡು ಜಾಸ್ತಿ ಹಣ ಕೊಡ್ತಾರೆ, ಆದರೆ ಅದು ಮಾಡಬಾರ್ದು ಸರ್. ಅದೆಲ್ಲ ಅದು ಜನಗಳು ನಮಗೆ ದುಡ್ಡು ಕೊಡ್ತಾರೆ, ಹೆಸರು ಕೊಡ್ತಾರೆ, ಬದಲಿಗೆ ನಾವು ಬೆಟ್ಟಿಂಗ್ ಆ್ಯಪ್ ಕೊಟ್ಟರೆ ಅವ್ರಿಗೆ ಅದು ಸರಿ ಹೋಗಲ್ಲ. ಅದು ಮಾಡಬಾರ್ದು ಸರ್, ಅದು ಮಾಡಲ್ಲ ಯಾವತ್ತು.
ಹೀಗಿರುವಾಗ ಸಮಾಜಕ್ಕೆ ಮಾದರಿಯಾಗಬೇಕಾಗಿರುವಂತಹ ಈ ಪ್ರಸಿದ್ಧರು ಅನ್ನಿಸ್ಕೊಂಡಿರುವವರು ಹಣಕ್ಕಾಗಿ ಮಣ್ಣು ಮುಕ್ಕಿಸುವ ಕೆಲಸವನ್ನ ಮಾಡ್ತಾರೆ ಅಂದ್ರೆ ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ.
ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿಯ ಕುಳುವೆ ಎನ್ನುವಂತ ಒಂದು ಗ್ರಾಮದ ನಿವಾಸಿಯಾದಂತಹ ವಿಜೇತ್ ಹೆಗಡೆ ಈತ ಆನ್ಲೈನ್ ಗೇಮಿನ ಚಟಕ್ಕೆ ಬಿದ್ದು ಇವತ್ತು ಆತ್ಮಹತ್ಯೆ ಮಾಡಿರುವಂತಹ ಒಂದು ದಾರುಣ ಘಟನೆ ನಡೆದಿರತಕ್ಕಂಥದ್ದು. ಸುಮಾರು 65 ಲಕ್ಷ ರೂಪಾಯಿ ಹಣವನ್ನ ಈತನ ಕಳೆದುಕೊಂಡಿದ್ದಾನೆ. ಆ 65 ಲಕ್ಷ ಹಣವನ್ನ ಕಳೆದುಕೊಂಡಿರುವ ಒಂದು ಕಡೆ ಆದ್ರೆ ಮರುಪಾವತಿ ಮಾಡಬೇಕು ಆಗದೇ ಇದ್ದಂತ ಒಂದು ಸಂದರ್ಭದಲ್ಲಿ ಈತ ಆತ್ಮಹತ್ಯೆಗೆ ಶರಣಾಗಿದ್ದಾನೆ ಎನ್ನುವಂತ ಮಾಹಿತಿ ಪೊಲೀಸ್ ಮೂಲಗಳಿಂದ ತಿಳ್ಕೊಂಡಿರತಕ್ಕಂಥದ್ದು.
ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ First Voice News Kannada.